Academy in Kannada. First time ನಮ್ಮ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನನ್ನು ಪ್ರೆಸ್ ಮಾಡಿ ಫ್ರೀಯಾಗಿ ನೋಟಿಫಿಕೇಷನನ್ನು ಪಡೆಯಿರಿ. ಬನ್ನಿ ನಮ್ಮ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನು ಇವತ್ತಿನ ವಿಡಿಯೋ ತಿಳಿಸ್ಕೊಡ್ಬೇಕು ಅಂತಂದರೆ ಇವತ್ತಿನ ವಿಷಯ ಅಂತಂದರೆ ಆಯುಷ್ಮಾನ್ ವೇ ವಂದನ್ ಯೋಜನೆ. ಇದು 70 ವರ್ಷಕ್ಕಿಂತ ಅದಕ್ಕಿಂತ ಹೆಚ್ಚಿನ ವಯಸ್ಸಿನ 10 ಲಕ್ಷಕ್ಕೂ ಹೆಚ್ಚು ಹೆಚ್ಚು ಹಿರಿಯ ನಾಗರಿಕರು ABPMJAY Ayushman ವೇ ವಂದನ್ ಯೋಜನೆ ಅದ್ರ ಬಗ್ಗೆ ತಿಳಿಸ್ಕೊಡೋಣ ಅಂತ ಇದ್ದೀನಿ. ಅಡಿಯಲ್ಲಿ ನೋಂದಾಯಿಸಿಕೊಳ್ಳುತ್ತಾರೆ. ಅರ್ಜಿಯನ್ನು ಹೇಗೆ ಸಲ್ಲಿಸುವುದು ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಏನೇನು ಬೇಕು ಅರ್ಜಿ ಸಲ್ಲಿಸೋಕ್ಕೆ, ಯಾವ ರೀತಿ ಅರ್ಜಿ ಸಲ್ಲಿಸೋದು ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮಹತ್ವದ ಮೈಲಿಗಲ್ಲಿನಲ್ಲಿ 70 ಮತ್ತು ಅದಕ್ಕಿಂತ ಹೆಚ್ಚಿನ ವಯಸ್ಸಿನ 10 ಲಕ್ಷಕ್ಕೂ ಹೆಚ್ಚು ಹಿರಿಯ ನಾಗರಿಕರು ಹೊಸದಾಗಿ ಪ್ರಾರಂಭಿಸಲಾದ ಆಯುಷ್ಮಾನ್ ವೇ ವಂದನ ಕಾರ್ಡ್ಗೆ ನೋಂದಾಯಿಸಿಕೊಂಡಿದ್ದಾರೆ. ಇದು ayushman bharat ಪ್ರಧಾನಮಂತ್ರಿ ಜನ ಆರೋಗ್ಯ ಯೋಜನೆ ಅಡಿಯಲ್ಲಿ ಉಚಿತ ಆರೋಗ್ಯ ಪ್ರಯೋಜನಗಳನ್ನು ಪಡೆಯಲು ನೆರವು ಮಾಡಿಕೊಳ್ಳುತ್ತದೆ. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವಾಲಯದ ಹೇಳಿಕೆ. ಅಂದರೆ ಇದು ಈಗ 70 ವರ್ಷಕ್ಕಿಂತ ಮೇಲ್ಪಟ್ಟವ್ರಿಗೆ ಮಾತ್ರ ಇದು ಅನ್ವಯವಾಗುತ್ತೆ ಅಂತ ಹೇಳ್ಬೋದು. ಇದು ಅಕ್ಟೋಬರ್ 29, 2024ರಂದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಇದನ್ನು ಜಾರಿಗೆ ತಂದಿದ್ದಾರೆ. ಅವರು ಕಾರ್ಡನ್ನು ಬಿಡುಗಡೆ ಮಾಡಿದ 3 ವರ್ಷಗಳಲ್ಲಿ ಈ ಸಾಧನೆಯಾಗಿದೆ. ಆಯುಷ್ಮಾನ್ ವೇ ವಂದನ್ ಕಾರ್ಡ್ ಅಡಿಯಲ್ಲಿ ಸುಮಾರು 4 ಲಕ್ಷ ದಾಖಲಾತಿಗಳು ಮಹಿಳೆಯರು ಆಯುಷ್ಮಾನ್ ವೇ ವಂದನ್ ಕಾರ್ಡ್ಗೆ ಪ್ರಾರಂಭವಾಗಿನಿಂದ 9 ಕೋಟಿ ರೂಪಾಯಿಗೂ ಹೆಚ್ಚು ಮೌಲ್ಯದ ಚಿಕಿತ್ಸೆಗಳನ್ನು ಅಧಿಕೃತಗೊಳಿಸಲಾಗಿದೆ. 1400ಕ್ಕೂ ಹೆಚ್ಚು ಮಹಿಳೆಯರು ಸೇರಿದಂತೆ 70 ಮತ್ತು ಅದಕ್ಕಿಂತ ಹೆಚ್ಚಿನ ವಯಸ್ಸಿನ 4800ಕ್ಕೂ ಹೆಚ್ಚು ಹಿರಿಯ ನಾಗರಿಕರು ಪ್ರಯೋಜನ ಪಡೆಯುತ್ತಿದ್ದಾರೆ ಎಂದು ಸಚಿವಾಲಯ ತಿಳಿಸಿದೆ. ಅಂದರೆ ಇಷ್ಟು ಜನ ಪ್ರಯೋಜನ ಆಲ್ರೆಡಿ ಪಡೀತಿದ್ದಾರೆ. ನೀವು ಈ ಪ್ರಯೋಜನ ಪಡಿಬೇಕು ಅಂತಂದರೆ ಏನೇನು ಮಾಡಬೇಕು ಅಂತಂದರೆ ಈ ಚಿಕಿತ್ಸೆಗಳು ಪರಿಧಮನಿಯ ಅಜಿಯೋಪ್ಲಾಸ್ಟಿ, ಹಿಪ್ ಮುರಿತಗಳು ಬದಲಿ, ಪಿತ್ತಕೋಶ ತೆಗೆಯುವಿಕೆ, ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆ, ಪ್ರಾಸ್ಟೇಟ್ ಛೇದನ ಮತ್ತು ಪಾರ್ಶ್ವವಾಯು ಸೇರಿದಂತೆ ಹಲವು ಚಿಕಿತ್ಸೆಗಳನ್ನು ಒಳಗೊಂಡಿದೆ. ಇದು ಇಷ್ಟು ಚಿಕಿತ್ಸೆಗಳನ್ನು ಒಳಗೊಂಡಿದೆ. ಇದನ್ನು ಪಾಸ್ ಮಾಡ್ಕೊಂಡು ಓದ್ಕೊಳ್ಳಿ. ವೇ ವಂದನ್ ಯೋಜನೆ, ವೇ ವಂದನ್ ಕಾರ್ಡ್ ಎಂದರೆ ಆ ಕಾರ್ಡ್ ಏನಂದರೆ ವೇ ವಂದನ್ ಕಾರ್ಡ್ Ayushman Bharat PMJAY ಉಪಕ್ರಮ ಪ್ರಮುಖ ಅಂಶವಾಗಿದೆ. ಇದು ಎಲ್ಲರಿಗೂ ಆರೋಗ್ಯ ಸೇವೆಯನ್ನು ಪ್ರದರ್ಶಿಸುವ ಕಲ್ಪನೆಯನ್ನು ಬಲಪಡಿಸುತ್ತದೆ. ಸೆಪ್ಟೆಂಬರ್ 23, 2018ರಂದು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಪ್ರಾರಂಭಿಸಿದ ayushman bharat ಪ್ರಧಾನ ಮಂತ್ರಿ ಜನ ಆರೋಗ್ಯ ಯೋಜನೆ ಯೂನಿವರ್ಸಲ್ ಹೆಲ್ತ್ ಕವರೇಜ್ಗೆ ಭಾರತದ ಬದ್ಧತೆಯನ್ನು ಪ್ರತಿಬಿಂಬಿಸುತ್ತದೆ. ವಿಶಾಲವಾದ ayushman bharat ಉಪಕ್ರಮ ಭಾಗವಾಗಿರುವ ಈ ಯೋಜನೆಯು ತನ್ನ ಅತ್ಯಂತ ದುರ್ಬಲ ನಾಗರಿಕರಿಗೆ ಗಣನೀಯ ಆರೋಗ್ಯ ರಕ್ಷಣೆಯನ್ನು ನೀಡುವ ಮೂಲಕ ಆರೋಗ್ಯ ರಕ್ಷಣೆ ರಾಷ್ಟ್ರದ ವಿಧಾನವನ್ನು ಮರು ವ್ಯಾಖ್ಯಾನಿಸುತ್ತದೆ. ಇದು PMJAY ಹೆಮ್ಮೆಯಿಂದ ವಿಶ್ವದ ಅತಿ ದೊಡ್ಡ ಆರೋಗ್ಯ ಭರವಸೆ ಯೋಜನೆಯ ಶೀರ್ಷಿಕೆಯನ್ನು ಹೊಂದಿದೆ. ವಾರ್ಷಿಕವಾಗಿ ಪ್ರತಿ ಕುಟುಂಬಕ್ಕೆ ರು 5 ಲಕ್ಷದವರೆಗೆ, ಪ್ರತಿ ಒಂದೊಂದು ಕುಟುಂಬಕ್ಕೂ 5 ಲಕ್ಷದವರೆಗೆ ಸಮಗ್ರ ಮಾಧ್ಯಮಿಕ ಮತ್ತು ತೃತೀಯ ಆರೈಕೆ ಆಸ್ಪತ್ರೆಯ ಪ್ರಯೋಜನವನ್ನು ವಿಸ್ತರಿಸುತ್ತದೆ ಮತ್ತು ಭಾರತೀಯ ಜನಸಂಖ್ಯೆಯ ಕೆಳಭಾಗದ 40ರಷ್ಟಿರುವ ಸುಮಾರು 55 ಕೋಟಿ ವ್ಯಕ್ತಿಗಳನ್ನು ಒಳಗೊಂಡಿದೆ. ಇಷ್ಟು ವ್ಯಕ್ತಿಗಳನ್ನು ಒಳಗೊಂಡಿದೆ. ಒಳಗೊಂಡಿರುವ ಕುಟುಂಬಗಳು ಕ್ರಮವಾಗಿ ಗ್ರಾಮೀಣ ಮತ್ತು ನಗರ ಪ್ರದೇಶಗಳಲ್ಲಿ ಸಾಮಾಜಿಕ, ಆರ್ಥಿಕ, ಜಾತಿ ಗಣತಿ ಅಭಾವ ಮತ್ತು ಔದ್ಯೋಗಿಕ ಮಾನದಂಡಗಳನ್ನು ಆಧರಿಸಿವೆ. ವಯೋವಂದನ ಕಾರ್ಡ್ಗೆ ಹೇಗೆ ಅರ್ಜಿ ಸಲ್ಲಿಸಬೇಕು ಅಂತಂದರೆ, ನೋಂದಣಿಗೆ ಅಗತ್ಯ ದಾಖಲೆಗಳು ಯಾವ್ಯಾವ ಬೇಕು ಅಂತಂದರೆ, ಫಸ್ಟು ಆಧಾರ್ ಕಾರ್ಡ್ ಬೇಕಾಗುತ್ತೆ. ಮೇನ್ ಇಂಪಾರ್ಟೆಂಟು ಆಧಾರ್ ಕಾರ್ಡ್ಗೆ ನೀವು ಏನು ಮೊದಲೇ ಪ್ರತಿ ವೀಡಿಯೋದಲ್ಲೂ ಹೇಳ್ತಿರ್ತೀನಿ, ಆಧಾರ್ ಕಾರ್ಡ್ಗೆ ಪಾನ್ ಕಾರ್ಡು ನಂಬರು ಎಲ್ಲ ಚೆಕ್ ಮಾಡ್ಕೊಳ್ಳಿ. ಆಧಾರ್ ಕಾರ್ಡು ಪಾನ್ ಕಾರ್ಡು ಎರಡು ಸೇಮ್ ಇರಬೇಕು. ಮೊಬೈಲ್ ಸಂಖ್ಯೆ ಬೇಕಾಗುತ್ತೆ. ಇಮೇಲ್ ID ಬೇಕಾಗುತ್ತೆ. ಇಮೇಲ್ ID create ಮಾಡ್ಕೊಳ್ಳಿ, ಇಲ್ಲಾಂದರೆ ನಿಮ್ಮ ಆ ಮಗೊಂದು ಯಾರ್ದಾರು ಕೊಡಿ, ಪ್ರಾಬ್ಲಮ್ ಇಲ್ಲ. ವಯಸ್ಸಿನ ಪುರಾವೆ, ವಯಸ್ಸಿನ ದೃಢೀಕರಣ ಪತ್ರ ಅಂತ ಬರುತ್ತೆ, ಅದನ್ನು ತೆಗೆಸ್ಕೊಳ್ಳಿ. KYC ವಿವರಗಳು ಅಂದರೆ KYC ಆಗಿದೆ ಆಗಿದೆ ಅಂತ ಅಕ್ನಾಲಜ್ಮೆಂಟ್ ಕೊಟ್ಟಿರ್ತಾರೆ, ಅದು ಬೇಕಾಗಿರುತ್ತೆ. KYC ಮಾಡಿಸ್ಲೇಬೇಕು. ಪ್ರತಿ ವೀಡಿಯೋದಲ್ಲೂ ಹೇಳ್ತಿರ್ತೀನಿ KYC ಮಾಡಿಸಿ, KYC ಮಾಡಿಸಿ ಅಂತ. ಅದನ್ನು ಚೆಕ್ ಮಾಡ್ಕೊಳ್ಳಿ. ವಯಸ್ಸಾಗೈತೆ ಅಂತ ಬಿಡಬೇಡಿ. ನೋಡಿ, ಈ ಥರ ಸ್ಕೀಮ್ಗಳು ಬಂದರೆ ನಿಮಗೂ ನಾನು ತಿಳಿಸ್ಕೊಡ್ತೀನಿ, ಅದೆಲ್ಲ ಹೆಲ್ಪ್ ಆಗುತ್ತೆ. ವಯಸ್ಸಾಗಿದೆ, ಅಯ್ಯೋ ನಮ್ಮ ತಾತಂಗೆ ಯಾಕೆ ಮಾಡಿಸ್ಬೇಕು, ಯಾಕೆ ಸುಮ್ಮನೆ ಅಂತ ಸುಮ್ಮನೆ ಆಗಬಾರ್ದು. ಎಲ್ಲದಕ್ಕೂ KYC ಮಾಡಿಸಿ ಇಟ್ಕೊಳ್ಳಿ, ನಿಮಗೆ ಇದು ಬರುತ್ತೆ, ಹೆಲ್ಪ್ ಆಗುತ್ತೆ. ಆಯುಷ್ಮಾನ್ ವಯೋವಂದನ್ ಕಾರ್ಡ್ಗಾಗಿ ಅರ್ಜಿ ಪ್ರಕ್ರಿಯೆಯನ್ನು ಪ್ರಾರಂಭಿಸಲು ಫಲಾನುಭವಿ NHA ಪೋರ್ಟಲ್ಗೆ ಹೋಗಬೇಕು. NHA national health organisation ಇರ್ಬೋದು ಮೋಸ್ಟ್ಲಿ. ಲಾಗಿನ್ ಮಾಡಲು ನಿಮ್ಮ ನೋಂದಣಿಯ ಮೊಬೈಲ್ ಸಂಖ್ಯೆಗೆ ಕಳುಹಿಸಿದ OTPಯನ್ನು ನಮೂದಿಸಿ. ನಿಮ್ಮ ಮಾಹಿತಿಯನ್ನು ಪತ್ತೆ ಹಚ್ಚಲು ಸಹಾಯ ಮಾಡಲು ನಿಮ್ಮ ರಾಜ್ಯ, ಜಿಲ್ಲೆ, ಆಧಾರ್ ಸಂಖ್ಯೆ, PMJAY ಕಾರ್ಯಕ್ರಮದ ಹೆಸರು, PMJAY ID ಅಥವಾ ಕುಟುಂಬ ID ಯಂತಹ ಅಗತ್ಯವಿರುವ ವಿವರಗಳನ್ನು ಒದಗಿಸಿ ನಂತರ ಕ್ರಿಯೆ ಬಟನನ್ನು ಕ್ಲಿಕ್ ಮಾಡಬೇಕು. ನಿಮ್ಗೇನಾದ್ರು ಗೊತ್ತೇ ಆಗಲಿಲ್ಲ ಅಂತಂದರೆ ನೀವು ಈ ಥರ ನಾನು ಹೇಳಿರ್ತೀನಿ, ಅದನ್ನು ನೀವು ನೀವು ಹೇಳಿರ್ತೀನಿ, ನೀವು ಯಾವುದೇ ಕಾರಣಕ್ಕೂ ನೀವೇ ಅಪ್ಲೈ ಮಾಡೋಕ್ಕೆ ಹೋಗ್ಬೇಡಿ. ಅಕಸ್ಮಾತ್ ಮಿಸ್ಟೇಕ್ ಆದರೆ ಅದನ್ನು ಗೌರ್ಮೆಂಟ್ ವೆಬ್ಸೈಟ್ಗಳು ಎಡಿಟ್ ಬಟನ್ ಏನಾದ್ರು ಕೊಟ್ಟಿದ್ರೆ ಓಕೆ, ಎಡಿಟ್ ಬಟನ್ ಕೊಟ್ಟಿಲ್ಲ ಅಂತಂದರೆ ಅಕಸ್ಮಾತ್ ಕಷ್ಟ. ನೀವು ನೋಡ್ಕೊಂಡು ಸೈಬರಲ್ಲಿ ಹೋಗಿ ಅಪ್ಲೈ ಮಾಡಿಸಿ, ಅವ್ರಿಗೆ ಗೊತ್ತಿರುತ್ತೆ ಆಲ್ಮೋಸ್ಟು, ಹೋಗಿ ಅಪ್ಲೈ ಮಾಡಿ. ನಿಮ್ಮ ಅರ್ಜಿಯನ್ನು ಸಲ್ಲಿಸುವ ಆಕ್ಷನ್ ಬಟನನ್ನು ಕ್ಲಿಕ್ ಮಾಡಿ. ಆಯುಷ್ಮಾನ್ ವಯಾವಂದನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಲು ನಿಮ್ಮ KYC ಪ್ರಕ್ರಿಯೆ ಪೂರ್ಣಗೊಂಡ ಮತ್ತು ಇತ್ತೀಚಿನ ಫೋಟೋವನ್ನು ಅಪ್ಲೋಡ್ ಮಾಡಲು ಆಧಾರ್ OTP ಬಳಸಿ. ನೋಡಿ, ಆಧಾರ್ ಕಾರ್ಡಲ್ಲಿ ಇದು ಆಧಾರ್ ಕಾರ್ಡ್ OTP ಬರುತ್ತೆ ನಿಮ್ಗೆ ಗೊತ್ತಾ? ಆಧಾರ್ ಕಾರ್ಡ್ ತೊಗೊಂಡ್ರೆ ಆಧಾರ್ ಕಾರ್ಡ್ಗೆ ಫೋನ್ ನಂಬರ್ ಲಿಂಕ್ ಆಗಿರಬೇಕು, ಅದರಿಂದ OTP ಬರುತ್ತೆ, ಇಲ್ಲಾಂದರೆ ಬರಲ್ಲ. ಯಾವ ನಂಬರ್ ಇರುತ್ತೆ ಆ ನಂಬರ್ ಇರಲೇಬೇಕು, ಆ ನಂಬರೇ ಕೊಡಿ. ಆ್ಯಕ್ಚುಲಿ ಅದೇ ಸರಿ. ಆಧಾರ್ ಕಾರ್ಡು ಪಾನ್ ಕಾರ್ಡ್ ಎರಡಕ್ಕೂ ಒಂದೇ ಫೋನ್ ಲಿಂಕ್ ಆಗಿದ್ದರೆ ಅದು ನಿಮಗೆ ಒಳ್ಳೆಯದು. ನಿಮ್ಮ ಗ್ರಾಮ, ಜಿಲ್ಲೆ, ಪಿನ್ ಕೋಡ್, ಮೊಬೈಲ್ ಸಂಖ್ಯೆ ಮತ್ತು ಜನ್ಮ ದಿನಾಂಕದಂತಹ ಇತರ ವಿವರಗಳನ್ನು ಸೇರಿಸಿ. ನೋಡಿ, ಇಷ್ಟು ಬೇಕಾಗುತ್ತೆ. ಜನ್ಮ ದಿನಾಂಕ, ನಿಮಗೆ ವಯಸ್ಸಿನ ಪುರಾವೆ ಇದರಲ್ಲಿ ಇರುತ್ತೆ ಆಲ್ಮೋಸ್ಟ್, ಅದು ಕ್ಲೀನಾಗಿರ್ಬೇಕು, ಎಲ್ಲದರಲ್ಲೂ ಸೇಮ್ ಇರಬೇಕು. ಆಧಾರ್ ಕಾರ್ಡು ಪಾನ್ ಕಾರ್ಡು ಎರಡರಲ್ಲೂ ಡೇಟ್ ಆಫ್ ಬರ್ತು ಸೇಮ್ ಇರಬೇಕು, ಹೆಸರು ಸೇಮ್ ಇರಬೇಕು, ಎಲ್ಲ ಅಡ್ರೆಸ್ ಸೇಮ್ ಇರಬೇಕು. ಕ್ಲೀನಾಗಿ ನೋಡ್ಕೊಳ್ಳಿ ಅದನ್ನು ನೀವು ಇಂಪಾರ್ಟೆಂಟಾಗಿ. ಅದರಲ್ಲಿ ಅಡ್ರೆಸ್ಸಲ್ಲಿ ಇನ್ನೊಂದು ಪ್ರಮುಖವಾದ ವಿಷಯ ಏನಂತಂದರೆ ಸ್ನೇಹಿತರೆ, ನೀವು ಅಡ್ರೆಸ್ಸಲ್ಲಿ ಈಗ ಮನೆ ಅಡ್ರೆಸ್ ಏನು KA 58 ಈ ಥರ 0 58A 58 59B ಈ ಥರ ಇರುತ್ತೆ. ಅಡ್ರೆಸ್ಸು ಕರೆಕ್ಟಾಗಿದೆಯಾ ಅಂತ ನೋಡ್ಕೊಳ್ಳಿ ಒಂದು ಸಲ. ಅಡ್ರೆಸ್ಸು ಮೇಯ್ನು, ಅಡ್ರೆಸ್ಸು ಸೇಮ್ ಇರಬೇಕು ಆಲ್ಮೋಸ್ಟು ಎಲ್ಲದರಲ್ಲೂ, ಒಂದರಲ್ಲೊಂದು ಅಡ್ರೆಸ್ಸು ಎಲ್ಲದೂ ಸೇಮ್ ಇರಬೇಕು almost. Thank you for watching. ಇಷ್ಟು ಹೇಳಲು ಅವಕಾಶ ಕೊಟ್ಟ ನಿಮಗೆಲ್ಲರಿಗೂ ಧನ್ಯವಾದಗಳು. Thank you. ನನ್ನ ವಿಡಿಯೋ ಹೆಲ್ಪ್ ಆಗಿದೆ ಅಂತ ಭಾವಿಸ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching. Thank you.